Hello students, welcome back. ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತು ನೀಟ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅಪ್ಡೇಟ್ ಕೊಟ್ಟಿದ್ದೆ. ಇವತ್ತು ಜೂನ್ 14 ನೀಟ್ನ ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಿದ್ದೆ. ಇವತ್ತು ನೀಟ್ನ ಒಂದು ರಿಸಲ್ಟ್ ಬರುತ್ತಾ, ಚಾನ್ಸಸ್ ಇದೆಯಾ, NTAನವರು ಏನೇನೆಲ್ಲ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಮೊದಲನೇದಾಗಿ NTA ವೆಬ್ಸೈಟ್ಗೆ ಹೋದ್ರೆ ನೀವು ಸೀಟ್ ಮ್ಯಾಟ್ರಿಕ್ಸ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದು ಟೆಂಪ್ರವರಿ ಅಂತಾನೆ ಹೇಳ್ಬೋದು. ನೀವು ಹೋಗ್ಬಿಟ್ಟು ಫಾರ್ಮ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ರಿಸಲ್ಟ್ ಬಗ್ಗೆ ಅಪ್ಡೇಟು ಇದುವರೆಗೂ ಕೂಡ ಇದೇ ಟೈಮ್ಸ್ಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿಲ್ಲ NTAನವರು. ಸೊ ಒಟ್ನಲ್ಲಿ ಇವತ್ತು ಬರುತ್ತೆ, ಜೂನ್ 14 ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ರು. ಯಾವ ಟೈಮ್ಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿಲ್ಲ. ಇವತ್ತು ಕನ್ಫರ್ಮೇಷನ್ ಆಗಿ ಬರುತ್ತಾ ರಿಸಲ್ಟ್ ಅಂದ್ರೂ ಹೇಳಕ್ಕಾಗಲ್ಲ. ಏನಕ್ಕಪ್ಪ ಅಂದ್ರೆ 50-50 ಚಾನ್ಸಸ್ ಇದೆ. ಇಷ್ಟೊತ್ತಿಗೆ ಅವಾಗಲೇ ಬರಬೇಕಾಗಿತ್ತು, ಏನೋ ಒಂದು ನೋಟಿಸ್ ಏನಾನ ಬರಬೇಕಾಗಿತ್ತು ನಿಮ್ಗೆ ಇಲ್ಲಿ PDF ಥರ ಏನಾನ, ಇನ್ನೂ ಬಂದಿಲ್ಲ. ಸೊ ಹಂಗಿದ್ರೆ 50-50 ಚಾನ್ಸಸ್ ಇರುತ್ತೆ ಈ ಸತಿ. ಇವತ್ತು ರಿಸಲ್ಟ್ ಬರ್ಬೋದು, ಬರ್ದೇನೆ ಇರಬಹುದು. ಸೊ ಅಪ್ಡೇಟ್ ಕೊಡ್ತಿರ್ತೀನಿ ಇವತ್ತೆಲ್ಲನೂ ಕೂಡ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡಿ. ಸೀಟ್ ಮ್ಯಾಟ್ರಿಕ್ಸ್ನ ಒಂದು ಫಾರ್ಮ್ನ ಬಿಟ್ಟಿದ್ದಾರೆ ನೀಟ್ನ ಒಂದು ವೆಬ್ಸೈಟ್ನಲ್ಲಿ, ಹೋಗಿ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡಬೇಕಾಗತ್ತೆ ನೀವು ಕೂಡ. ಸೊ ರಿಸಲ್ಟ್ ಬಂತು ಅಂದರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನೀಟ್ ಬಗ್ಗೆ ಮತ್ತು KCET ಬಗ್ಗೆ ಎಷ್ಟು ಏನೆಲ್ಲ ಇನ್ಫಾರ್ಮೇಷನ್ ಬೇಕಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಡೈಲಿ ನಿಮಗೆ ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ ವಿಡಿಯೋದ. ಎಲ್ಲರಿಗೂ ಕೂಡ ಆಲ್ the best. Jai Hind.